ಕಿರುಕುಳ ಕೊಡ್ತಾರೆ ಬಂದು. ಆಮೇಲೆ ನಾವು ತಗೊಂಡು 3-4 ವರ್ಷ ಆದ್ರೂ ಹಣ ಮುಗಿಯೋದಿಲ್ಲ, ಇನ್ನೂ ಉಂಟು ಇನ್ನೂ ಉಂಟು ಅಂತ ಹೇಳ್ತಾರೆ.
ಇವರು ಸಂತೋಷ್ ಅಣ್ಣ ಮತ್ತು ರವೀಂದ್ರ ಅಣ್ಣ ನಮ್ಗೆ ಯಾವುದೇ ಕಟ್ಟಬೇಡಿ ಅಂತ ಆಗಿಲ್ಲ ಅಂತ ಹೇಳಿಲ್ಲ. ನಮ್ಗೆ ಮಾಹಿತಿ ಕೊಡ್ಲಿಕ್ಕೆ ನಾವು ಅವರನ್ನು ಕರೆದದ್ದು, ಕಾಲ್ ಮಾಡಿ ನಾವೇ ಕರೆದು ಅವರಿಂದ ಮಾಹಿತಿ ತಗೊಂಡದ್ದು ನಾವು.
ದುಡ್ಡು ಕಟ್ಟಕ್ಕೆ ಸಾಧ್ಯ ಇಲ್ಲ ಅಂದ್ರೆ ನಿಮ್ಮ ಜಾಗವನ್ನು ಧರ್ಮಸ್ಥಳ ಸಂಸ್ಥೆಗೆ ನೀವು ಬರೆದು ಕೊಡಬೇಕಂತ ಈಗೆಲ್ಲ ಟಾರ್ಚರ್ ಕೊಡ್ತಿದ್ದಾರೆ.
ಅಲ್ಲಿ ಕೋರ್ಟ್ ಅಲ್ಲಿ ನೋಡ್ತೇವೆ, ಸಿವಿಲ್ ಕೋರ್ಟ್ ಅಲ್ಲಿ ನಾವು ಕಂಪ್ಲೇಂಟ್ ಮಾಡ್ತೇವೆ. ಯಾವ ರೀತಿಯ ಪ್ರತಿಭಟನೆ ಕೂಡ ನಮ್ಮ ಪಂಜಿಕಲ್ಲಿನ ಗ್ರಾಮಸ್ಥರು ನಾವು ರೆಡಿ ಇದ್ದೇವೆ. ಈಗ ನಿಲ್ಲಿಸಿದವರು.
ನಾವು ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಸಂಸ್ಥೆ ಮೇಲೆ ಕೊಟ್ಟಿದ್ದೆ, ಮತ್ತೆ ಯಾರಾದರೂ ಸೂಪರ್ವೈಸರ್ ಮೇಡಮ್ ಇದ್ದಾರೆ ಅವ್ರ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ.
ಇಷ್ಟರವರೆಗೆ ಅವರಿಗೆ ಒಂದು ರಿಯಾಯಿತಿ ಕೊಟ್ಟಿದ್ದೇವೆ ನಾವು ಸಹ. ನಮ್ದು ಪಾಸ್ ಪುಸ್ತಕ ಕೊಡಿ, ನಮ್ದು ಅಕೌಂಟ್ ನಂಬರ್ ಕೊಡಿ, ಇಲ್ಲಾಂದ್ರೆ ನಮ್ಮ ಮೇಲೆ ಕೋರ್ಟ್ ನೋಟಿಸ್ ಕೊಡಿ ಅಂತ ಎಲ್ಲ ಹೇಳಿದ್ದೇವೆ. ಅದು ಯಾವುದು ಅವರು ನಮಗೆ ಕೊಡ್ಲಿಲ್ಲ. ಮತ್ತೆ ಈಗ ರಾಜಕೀಯವರ ಹತ್ರ ಎಲ್ಲ ಹೋಗಿ ಸ್ವಲ್ಪ ಫೋನ್ ಎಲ್ಲ ಮಾಡಿಸಿ ಎದುರಿಸ್ತಾ ಇದ್ದಾರೆ ನಮಗೆ.
ಅಲ್ಲ, ನಾನು ಈಗ ನಿಮ್ಗೆ ಇದು ಕೊಟ್ಟಿದ್ದೇನಲ್ಲ, ಮಾಹಿತಿ ಕೊಟ್ಟಲ್ಲ, ಅದರಲ್ಲಿ ಏನಾದರೂ ಡೌಟ್ ಉಂಟಾ ನಿಮಗೆ?
ಹೌದು. ಇಲ್ಲ, ಡೌಟ್ ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ. ಮತ್ತೆ
ಇಲ್ಲ ಇಲ್ಲ ಇಲ್ಲ
ಇಲ್ಲ
ಇಲ್ಲ, ನೀವು ಮಾಹಿತಿ ಕೊಡೋದಕ್ಕಿಂತ ಮುಂಚೆ ಕೂಡ ನಾವು ನಿಮ್ಮ ವಿಡಿಯೋಗಳನ್ನು ನೋಡಿದ್ದೇವೆ, ಅದರಲ್ಲಿ ಸ್ವಲ್ಪ ನಮ್ಗೆ ಮಾಹಿತಿ ಸಿಕ್ಕಿದೆ.
ಮತ್ತೆ ನಾವು ಲೋನ್ ತೆಗ್ದಿದ್ದೇವೆ, ತೆಗೆದ್ರು ಕೂಡ ಅದಕ್ಕೆ PRK ಮತ್ತೆ ಇದು ಮೈಕ್ರೋ ಬಜೆಟ್ ಅದೆಲ್ಲ ಅಂತ ಹೇಳಿ ನಮ್ ಕಂತಿಗಿಂತ ಜಾಸ್ತಿ ನಮಗೆ ಹೇಳ್ತಾರೆ, ಇಷ್ಟು ವಾರದಲ್ಲಿ ಕಟ್ಬೇಕಂತ ಹೇಳಿ.
ಸರಿ, ನಾನಿನ್ನು ಕಟ್ಟೋದಿಲ್ಲ. ನನ್ನ ಮಗನ ಮರಣ ದಿವಸ ಹಣ ಕಟ್ಟಲೇಬೇಕಂತ ಹೇಳಿದ್ರು ಅವರು. ಮತ್ತೆ ನಮ್ಮ ಹೆಂಡತಿ ಹೋಗಿ ಕಟ್ಟು ಬಂದ್ರು.
ಅದೇ ಬಾಯಲ್ಲಿ ಹೇಳುದವರು, ಡಾಕ್ಯುಮೆಂಟ್ ಏನು ತೋರಿಸುದಿಲ್ಲ. ನಾವು ಡಾಕ್ಯುಮೆಂಟ್ ಕೇಳಿದರೆ ಅವರು ಓಡಿ ಹೋಗ್ತಾರೆ, ಅವರು ನಿಲ್ಲುದಿಲ್ಲ, ಅವರು ಉತ್ತರ ಕೊಡುದಿಲ್ಲ, ಓಡಿ ಹೋಗ್ತಾರೆ.
ಬಂಟ್ವಾಳ ಗ್ರಾಮಾಂತರ ಸ್ಟೇಷನ್ಗೆ ಬಂದಿದ್ದೇವೆ. ನಾವು ಎಲ್ಲರೂ ಈಗ ನಾವು ಸ್ವಸಹಾಯ ಸಂಘದ ಬಗ್ಗೆ ನಮಗೆ ಕಿರುಕುಳ ಕೊಡ್ತಾರೆ ಅಂತ ಹೇಳಿ ನಾವು ಎಲ್ಲರೂ ಪ್ರತಿಯೊಬ್ಬರು ಕೂಡ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಪ್ರತಿಯೊಬ್ಬರು ಕೂಡ ಒಂದೊಂದು ಕಂಪ್ಲೇಂಟ್ ಸಪ್ರೇಟ್ ಆಗಿ ಕೊಟ್ಟಿದ್ದೇವೆ. ನಾವು ಕಡಿಮೆ ಅಂದರೆ 41 ಕಂಪ್ಲೇಂಟ್ ನಾವು ಈಗ ಮಾಡಿದ್ದೇವೆ. ಇಲ್ಲಿ ಎಲ್ಲ ಸ್ಟೇಷನ್ಗೆ ಹೋಗಿ ನಾವು ಇದೇ ಕಂಪ್ಲೇಂಟನ್ನು ಇನ್ನು ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಮನೆಗೆ ಬಂದು ಎಲ್ಲರೂ ಕಿರುಕುಳ ಕೊಡ್ತಾ ಇದ್ದಾರೆ. ಈ ಕಿರುಕುಳವನ್ನು ನಿಲ್ಲಿಸಬೇಕು. ಏನಿದ್ರು ನಮಗೆ ಬ್ಯಾಂಕಿನ ಪಾಸು ಪುಸ್ತಕ ಕೊಡಬೇಕು, ಇಲ್ಲದಿದ್ದರೆ ಕೋರ್ಟಿಂದ ನೋಟಿಸ್ ಕಳಿಸಬೇಕು. ಇಲ್ಲದ್ರೆ ನಾವು ಹಣವನ್ನು ಕಟ್ಟಲಿಕ್ಕೆ ನಾವು ಇದರಿಂದ ಬಿಡುವುದಿಲ್ಲ ಇನ್ನು. ಯಾಕಂದರೆ ನಮ್ಮ ಮೇಲೆ ಈಗ ಮೊದಲೇ ಕಂಪ್ಲೇಂಟ್ ಮಾಡಿದ್ದಾರೆ, ಈಗ ಎಲ್ಲ ವೈರಲ್ ಮಾಡ್ತಾ ಇದ್ದಾರೆ, DSP complaint ಮಾಡಿದ್ದೇವೆ ಅಂತೇಳಿ. ಇಲ್ಲಿಗೆ ಮುಗಿದಿಲ್ಲ, ಇನ್ನು ಇದು ನಮ್ಮ ಆರಂಭ. ಈಗ ಇನ್ನು ಇದಕ್ಕಿಂತ ಜಾಸ್ತಿ ಹೋಗ್ತಾ ಇದೆ. ಪ್ರತಿ ಸ್ಟೇಷನಿಗೆ ಕೂಡ ನಾವು ಹೋಗಿ ಇನ್ನು ಕಂಪ್ಲೇಂಟ್ ಮಾಡ್ತಾ ಇದ್ದೇವೆ. ಒಂದಲ್ಲ, ಇದಕ್ಕೆ ಇವತ್ತು ಇಲ್ಲಿ 41, ಇನ್ನು ಇದಕ್ಕಿಂತ ಜಾಸ್ತಿ ಹೋಗ್ತಾ ಇರ್ತದೆ. ಇನ್ನು ಇದೇ ನಮ್ಮ ಹೋರಾಟ. ನಾವು ಇನ್ನು ನಮಗೆ ನಿದ್ದೆ ಮಾಡೋದಿಲ್ಲ. ಇನ್ನು ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೇವೆ, ನೋಡ ಏನಾಗ್ತದೆ ಮುಂದೆ, ಏನಾಗ್ತದೆ ನೋಡ.
ಏನಂತ ಕಂಪ್ಲೇಂಟ್ ಕೊಟ್ಟಿದ್ದೀರಿ ನೀವು?
ಇದು ಅಲ್ಲಿ ಅಲ್ಲಿಗೆ ಬಂದು ಎಲ್ಲ ಗಲಾಟೆ ಮಾಡಿ ಕಿರುಕುಳ ಎಲ್ಲ ಮಾಡ್ತಿದ್ದಾರೆ. ಇದಕ್ಕೆಲ್ಲ ಇದನ್ನು ನಿಲ್ಲಿಸಬೇಕು ಇವರದು ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೇವೆ.
ನಿಮ್ಮ ಮನೆಗೆ ಬಂದಿದ್ದಾರೆ?
ನಮ್ಮ ಮನೆ ಕೂಡ ಬಂದ, ನಮ್ಗೆ ಫೋನ್ ಮುಖಾಂತರ ಕೂಡ ಬಂದಿದ್ದಾರೆ. ಅವರು ಫೋನ್ ಕೂಡ ಮಾಡಿ ಕಿರುಕುಳ ಮಾಡ್ತಿದ್ದಾರೆ. ಅದಕ್ಕೆ ನಮ್ಮ ಅಣ್ಣನ ಮನೆಗೆ ಕೂಡ ಬಂದಿದ್ದಾರೆ. ಅಲ್ಲಿ ತುಂಬಾ ಕಿರಿಕಿರಿ ಮಾಡ್ತಾರೆ ಅಂತೆ. ಮನೆಗೆ ಬಂದು ಎಲ್ಲ ಕಟ್ಟಬೇಕು ನೀವು ಆ ತರ ಹೇಳ್ತಿದ್ದಾರೆ. ನಾವು ಬ್ಯಾಂಕ್ ಮುಖಾಂತರ ಕಟ್ತೇವೆ, ಇಲ್ಲದ್ರೆ ನಾವು ಕಟ್ಟುದಿಲ್ಲ, ಆ ಕಾರಣಕ್ಕೂ ನಾವು ಕಟ್ಟುದಿಲ್ಲ.
ಮನೆಗೆ ಬಂದು ಜೋರ್ ಮಾಡಿ ಅದಕ್ಕೆ ಕಂಪ್ಲೇಂಟ್ ಏನೊಂದು ಕಂಪ್ಲೇಂಟ್ ತಗೊಂಡು
ಮನೆಗೆ ಬಂದು ಜೋರು ಮಾಡಿದ್ದಾರೆ. ಅದೇ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೇವೆ ನಾವು. ಕಂಪ್ಲೇಂಟ್ ತಗೊಂಡಿದ್ದಾರೆ. ಈಗ ಇನ್ನು ನೋಡ್ಬೇಕು ನಾವು ಎಂತ ಮಾಡ್ತಾರೆ ಅಂತ ಇನ್ನು ನೋಡ್ಬೇಕು.
ಏನ್ ಮಾಡಿದ್ದಾರೆ ನಿಮ್ಮ ಮನೆಗೆ ಬಂದಿದ್ದಾರೆ?
ಕಿರಿಕಿರ ಕೊಡ್ತಾರೆ ಬಂದು. ಆಮೇಲೆ ನಾವು ತಗೊಂಡು 3-4 ವರ್ಷ ಆದ್ರೂ ಹಣ ಮುಗಿಯೋದಿಲ್ಲ, ಇನ್ನೂ ಉಂಟು ಇನ್ನೂ ಉಂಟು ಅಂತ ಹೇಳ್ತಾರೆ. ಆದ್ರ ಮೇಲೆ ನಮ್ಮ ಲಾಭಾಂಶ ಕೇಳ್ದಿರೋದು ಕೊಡಲ್ಲ ಅವರು. ಭಾರಿ ಕಷ್ಟ ಆಗುತ್ತೆ ನಮ್ಗೆ. ಅದರಿಂದ ನಮ್ಗೆ ಹುಷಾರು ಇಲ್ಲ, ವಯಸ್ಸು ಆಯ್ತು. ಆದ್ರೆ ನಮ್ಗೆ ಕಟ್ಟಕ್ಕೆ ಇನ್ನು ಮುಂದೆ ಸಾಧ್ಯ ಇಲ್ಲ. ನಮ್ಗೆ ಭಾರಿ ಕಷ್ಟ ಆಗ್ತದೆ. ನಮ್ಮ ಮನೆ ಮೇಲೆ ಜೋರು ಮಾಡ್ತಾರೆ, ಮನೆಗೆ ಬಂದು ಜೋರು ಮಾಡ್ತಾರೆ.
ಮನೆಗೆ ಬಂದು ಜೋರ್ ಮಾಡಿದ್ದಾರೆ?
ಕಟ್ಲೆ ಬೈತಾರೆ.
ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ತಗೊಂಡಿದ್ದಾರೆ ಕಂಪ್ಲೇಂಟ್? ಕಂಪ್ಲೇಂಟ್
ತಗೊಂಡಿದ್ದಾರೆ.
ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮೊನ್ನೆ ಬಂದು ಗಲಾಟೆ ಮಾಡಿದ್ದಕ್ಕೆ?
ಹೌದೌದು, ನಮ್ಮ ಸ್ವಸಹಾಯ ಸಂಘದ ಮೇಡಮ್ ಅವರೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾಕೆ ಏನಂದ್ರೆ ಮನೆಗೆ ಬಂದು ತುಂಬಾ ಗಲಾಟೆ ಮಾಡಿದ್ದಾರೆ, ಟಾರ್ಚರ್ ಕೊಟ್ಟಿದ್ದಾರೆ. ಅದಲ್ಲದೆ ನಿಮ್ಮ ಜಾಗವನ್ನು ದುಡ್ಡು ಕಟ್ಟಕ್ಕೆ ಸಾಧ್ಯ ಇಲ್ಲ ಅಂದ್ರೆ ನಿಮ್ಮ ಜಾಗವನ್ನು ಧರ್ಮಸ್ಥಳ ಸಂಸ್ಥೆಗೆ ನೀವು ಬರೆದು ಕೊಡಬೇಕಂತ ಈಗೆಲ್ಲ ಟಾರ್ಚರ್ ಕೊಡ್ತಿದ್ದಾರೆ.
ನೀವು ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೆ?
ಹೌದೌದು, ನಾವು ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಸಂಸ್ಥೆ ಮೇಲೆ ಕೊಟ್ಟಿದ್ದೆ. ಮತ್ತೆ ಯಾರಾದರೂ ಸೂಪರ್ವೈಸರ್ ಮೇಡಮ್ ಇದ್ದಾರೆ, ಅವ್ರ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ.
ಈಗ ನಿಮಗೆ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ನೀವು ಇಲ್ಲಿ ಬಂದ್ರಿ?
ಬಂದ್ರೆ ಹೌದು.
ಅವ್ರು ಬಂದ್ರ?
ಇಲ್ಲ, ಬಂದಿಲ್ಲ.
ಅವ್ರು ಬರ್ಬೇಕು.
ಅವ್ರು ಬರ್ಬೇಕು. ನಾವು ಫೋನ್ ಮಾಡಿಸ್ತೇನೆ SI ಹತ್ರ. ಅವರು ಫೋನ್ ಎತ್ತುದಿಲ್ಲ. ಈಗ
ನೀವು ಇವತ್ತು ಬರ್ತೀನಿ ಅಂತ
ಹೇಳಿದ್ದೇನೆ, ಬೆಳಿಗ್ಗೆ ಹೇಳಿದ್ದೇನೆ, 10 ಗಂಟೆಗೆ ಹೇಳಿದ್ದೇನೆ. ಅವ್ರು ಬಂದೇ ಇಲ್ಲ. ಯಾರು ಬಂದಿಲ್ಲ, ಸೂಪರ್ವೈಸರ್ ಬಂದಿಲ್ಲ, ಅವ್ರ ಮೇಡಮ್ ಬಂದಿಲ್ಲ.
ಹಾಗೆ ನೀವು ಕಂಪ್ಲೇಂಟ್?
ನಾವು ಎಲ್ಲ ನಾವು ತಗೊಂಡಾಗಿದೆ. ಅವರು
ನಿಮ್ಮ ಮನೆಗೆ ಆಮೇಲೆ ಬಂದಿದ್ರಂತೆ, ಹೌದಾ? ಮಾತಾಡಿದ್ರೆ
ಬಂದಿಲ್ಲ, ಬರ್ತೇನೆ ಅಂತ ಹೇಳಿದ್ದಾರೆ. ಮತ್ತೆ ಆನಂದ್ ಅಂತ ಹೇಳ್ತಾರಲ್ಲ, ಅವರು ನಮ್ಮ ಅಧ್ಯಕ್ಷರು, ಅವರು ತುಂಬಾ ನಮಗೆ ಟಾರ್ಚರ್ ಕೊಡ್ತಾ ಇದ್ದಾರೆ. ಎಲ್ಲದಕ್ಕೆ ಕಾರಣ ಆಕೆನೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತು ಬಂದು ಅದಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದು.
ಇವತ್ತು ಕೊಟ್ಟಿದ್ದು ಅದಕ್ಕೆ?
ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದು. ನಮಗೆ ಎಲ್ಲ ಕೇಳ್ಬೇಕು ಪೊಲೀಸ್ ಸ್ಟೇಷನ್ ಅಲ್ಲಿ. ಅದಕ್ಕೆ ನಾವು ಬಂದು ಈಗ ಕಂಪ್ಲೇಂಟ್ ಕೊಟ್ಟಿದ್ದು.
ಕಂಪ್ಲೇಂಟ್ ತಗೊಂಡಿದ್ದಾರಾ?
ತಗೊಂಡಿದ್ದಾರೆ.
ಮೊನ್ನೆ ನಾವು ನಿಮ್ಮ ಮನೆಗೆ ಬಂದ್ಮೇಲೆ ಆಮೇಲೆ ಬಂದ್ರ ನಿಮ್ಮ ಮನೆಗೆ?
ಹೌದು, ಒಂದು ಎರಡು ಸಲ ಬಂದಿದ್ದಾರೆ. ಎರಡು ಸಲ ಬಂದಿದ್ದಾರೆ. ಎರಡು ಸಲ ಬಂದು ತುಂಬಾ ಮಾತಾಡಿದ್ದಾರೆ. ನಿಮ್ಮೆಲ್ಲ ಕಂಪ್ಲೇಂಟ್ ಕೊಡ್ತೇವೆ, ನಮ್ಮೆಲ್ಲ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದೆ ನಾನು. ನಮ್ಮನ್ನೇನೆ ಕಂಪ್ಲೇಂಟ್ ಕೊಡ್ಲಿಲ್ಲ ಅವರು. ಈಗ ನಾವೇ ಅವರ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ದೇವೆ.
ನೀವು ಕೊಟ್ಟಿದ್ದೀರಾ?
ಈಗ ಕಂಪ್ಲೇಂಟ್ ಕೊಟ್ಟಿದ್ದೇವೆ.
ತಗೊಂಡಿದ್ದಾರೆ ಕಂಪ್ಲೇಂಟ್?
ಕಂಪ್ಲೇಂಟ್ ತಗೊಂಡಿದ್ದಾರೆ. ಕಂಪ್ಲೇಂಟ್ ಕೊಟ್ಟು ಸಹ ಈಗ ನಮ್ಮ ಮನೆಗೆ ಇನ್ನು ಮುಂದಕ್ಕೆ ಅವರು ಬಂದ್ರೆ ನಾವು ಬಿಡುದಿಲ್ಲ. ನಾವು ಮತ್ತೆ ಯಾವುದಕ್ಕೂ ಹೆದರುದಿಲ್ಲ. ಯಾವ್ದು ಮಾಡಬೇಕು ಕಾರಣ ಆ ತರ ನಾವು ಮಾಡ್ತೇವೆ. ಇಷ್ಟರವರೆಗೆ ಅವರಿಗೆ ಒಂದು ರಿಯಾಯಿತಿ ಕೊಟ್ಟಿದ್ದೇವೆ ನಾವು ಸಹ. ನಮ್ದು ಪಾಸ್ ಪುಸ್ತಕ ಕೊಡಿ, ನಮ್ದು ಅಕೌಂಟ್ ನಂಬರ್ ಕೊಡಿ, ಇಲ್ಲಾಂದ್ರೆ ನಮ್ಮ ಮೇಲೆ ಕೋರ್ಟ್ ನೋಟಿಸ್ ಕೊಡಿ ಅಂತ ಎಲ್ಲ ಹೇಳಿದ್ದೇವೆ. ಅದು ಯಾವುದು ಅವರು ನಮಗೆ ಕೊಡ್ಲಿಲ್ಲ. ಮತ್ತೆ ಈಗ ರಾಜಕೀಯವರ ಹತ್ರ ಎಲ್ಲ ಹೋಗಿ ಸ್ವಲ್ಪ ಫೋನ್ ಎಲ್ಲ ಮಾಡಿಸಿ ಎದುರಿಸ್ತಾ ಇದ್ದಾರೆ ನಮ್ಗೆ.
ರಾಜಕೀಯವರಿಗೆ ಹತ್ರ ಹತ್ರ ಹೋಗಿದ್ದಾರೆ. ನಾನು ಯಾರ್ದು ಅಂತ ಹೆಸರು ಈಗ ಹೇಳುದಿಲ್ಲ, ಅಲ್ಲ ಹೇಳುವ ಟೈಮಲ್ಲಿ ಅವರ ಹೆಸರು ನಾನು ಓಪನ್ ಆಗಿ ಹೇಳ್ತೇನೆ.
ಏನ್ ಮಾಡಿದ್ರು ನಿಮ್ಮ ಮನೆಗೆ ಬಂದಿದ್ರ?
ನಮ್ಮ ಮನೆಗೆ 5 ಜನರು ಬಂದಿದ್ರು, ಬಂದು ಜಗಳ ಮಾಡಿದ್ರು. ಕಳ್ಳರ ಹಾಗೆ ಕದ್ದು ಕುತ್ಕೊಳ್ಳೋದು ಯಾಕೆ ಕೇಳಿದ್ರು. ಮತ್ತೆ ಹಣ ಕಟ್ಟಿ ನಿಮಗೆ ನಾವು ಪುನಃ ಸಾಲ ಕೊಡ್ತೇವೆ ಅಂತ ಹೇಳಿದ್ರು. ಇಲ್ಲದಿದ್ರೆ ಪುಸ್ತಕ ಕೊಡಿ ಅಂತ ಹೇಳಿದ್ರು. ಪುಸ್ತಕ ಇಲ್ಲ, ಬೇರೆ ಮನೆಯಲ್ಲಿ ಉಂಟಂತ ಹೇಳಿದಕ್ಕೆ ಯಾಕೆ ನೀವು ಕದ್ದು ಕುತ್ಕೊಳ್ಳೋದು, ನಿಮ್ಗೆ ಮನೆಗೆ ಬರ್ಲಿಕ್ಕೆ ಆಗುದಿಲ್ವ ಅಂತ ಕೇಳಿದ್ರು ಅವರು. ಕೇಳಿ ಹಣ ಕಟ್ಟಲೇಬೇಕು, ಕಟ್ಟದಿದ್ರೆ ಹೇಗೆ ಅದು ಆಗ್ತದೆ, ಆಗುದಿಲ್ಲ, ನಾವು ಬಿಡುದಿಲ್ಲ, ಎಷ್ಟಾದ್ರೂ ನಾವು ಬಿಡುದಿಲ್ಲ ಅಂತ ಹೇಳಿದ್ರು ಅವರು ಬಂದು.
ಬೈದಿದ್ದಕ್ಕೆ ಕಂಪ್ಲೇಂಟ್ ಕೊಟ್ರೆ ಈಗ?
ಹಾ, ಕೊಟ್ಟು ಈಗ ಕಂಪ್ಲೇಂಟ್ ತಗೊಂಡು ಟಾರ್ಚರ್ ಮಾಡ್ತಾರೆ.
ತಗೊಂಡಿದ್ದಾರೆ ಕಂಪ್ಲೇಂಟ್?
ಆನೆ ಇಬ್ರು ಗಂಡಸರು ಬಂದಿದ್ರು, 3 ಹೆಂಗಸರು ಬಂದಿದ್ರು ನಮ್ಮ ಮನೆಗೆ ಬಂದು ಕಟ್ಲೇಬೇಕು ಹಾಗೆ ಹೀಗೆ ಮಾಡಿದ್ರು, ಟಾರ್ಚರ್ ಮಾಡಿದ್ರು. ಹಣ ಇಲ್ಲದಿದ್ರೆ ಯಾಕೆ ತೆಗ್ದದ್ದು, ನಿಮ್ಗೆ ಸಾಲ ತೆಗೆಯುವಾಗ ಗೊತ್ತಿಲ್ವಾ ಅಂತ ಕೇಳಿದ್ರು.
ನಿಮ್ಮ ಮನೆಗೆ ಬಂದಿದ್ರಾ?
ನಮ್ಮ ಮನೆಗೆ ಬರ್ಲಿಲ್ಲ. ನಾವು ಇನ್ನು ನೆಕ್ಸ್ಟ್ ವೀಕ್ ಇಂದ ನಾವು ಕಟ್ಟುದಿಲ್ಲ ದುಡ್ಡು. ಅಂದ್ರೆ ನಮಗೆ ಒಂದು ದಿವಸ ಸಂಘಕ್ಕೆ ಏನಾದ್ರೂ ಹೋಗೋದಿದ್ರೆ ಅದಕ್ಕೆ ಕೂಡ ಬೈತಾರೆ ನಮಗೆ, ಸಂಘಕ್ಕೆ ಬರ್ಲಿಲ್ಲ, ಮತ್ತೆ ಮೀಟಿಂಗ್ ಬರ್ಲಿಲ್ಲ, ಮತ್ತೆ ಸಂಘ ಇಲ್ಲಿಗೆ ನಾವು ಕಲೆಕ್ಷನ್ಗೆ ಹೋಗಿ ಕಟ್ಟುವಾಗ ಇದು ದುಡ್ಡಿದೆಲ್ಲ ಬರಿಬೇಕು, ಒಂದ್ ಸ್ವಲ್ಪ ಅದ್ರಲ್ಲಿ ಏನಾದ್ರೂ ದುಡ್ಡಲ್ಲಿ ಒಂದು ಶಾಯಿ ಇದೆ ಅದನ್ನು ಪುನಃ ಹಾಗೇನೆ ನಮ್ಮನ್ನು ಮನೆಗೆ ಕಳಿಸ್ತಾರೆ, ಇದನ್ನು ಸರಿ ಮಾಡ್ಕೊಂಡು ಬನ್ನಿ ಅಂತೆಲ್ಲ ಹೀಗೆಲ್ಲ ಮಾಡ್ತಾರೆ. ಮತ್ತೆ ನಾವು ಲೋನ್ ತೆಗ್ದಿದ್ದೇವೆ, ತೆಗೆದ್ರು ಕೂಡ ಅದಕ್ಕೆ PRK ಮತ್ತೆ ಇದು ಮೈಕ್ರೋ ಬಜೆಟ್ ಅದೆಲ್ಲ ಅಂತ ಹೇಳಿ ನಮ್ ಕಂತಿಗಿಂತ ಜಾಸ್ತಿ ನಮಗೆ ಹೇಳ್ತಾರೆ, ಇಷ್ಟು ವಾರದಲ್ಲಿ ಕಟ್ಬೇಕಂತ ಹೇಳಿ ಎಲ್ಲ ಮಾಡ್ತಾರೆ.
ಅದೆಲ್ಲ ನೀವು ಕೂಡ ಇನ್ನು ಮುಂದೆ ಕಟ್ಟುದಿಲ್ಲ?
ಇನ್ನು ಮುಂದೆ ನೆಕ್ಸ್ಟ್ ವಾರದಿಂದ ನಾವು ಕೂಡ ಕಟ್ಟೋದಿಲ್ಲ.
ನಾವಿನ್ನು ಕಟ್ಟೋದೇ ಇಲ್ಲ ಅವ್ರಿಗೆ.
ಕೊಡಿ ಕೊಡಿ ಅವ್ರಿಗೆ ಕೊಡಿ.
ನಾನು ಹೇಳಿದ್ದೇನೆ ಒಂದ್ಸರಿ, ನಾನಿನ್ನು ಕಟ್ಟೋದಿಲ್ಲ, ನನ್ನ ಮಗನ ಮರಣ ದಿವಸ ಹಣ ಕಟ್ಲೇಬೇಕಂತ ಹೇಳಿದ್ರು ಅವರು. ಮತ್ತೆ ನಮ್ಮ ಹೆಂಡತಿ ಹೋಗಿ ಕಟ್ಟು ಬಂದು.
ನಿಮ್ಮದೆಷ್ಟು ಲೋನ್ ಬಾಕಿ ಇದೆ?
ನಂದು 80,000 ಬಾಕಿ ಉಂಟು. ಎಷ್ಟು
ಎಷ್ಟು ವರ್ಷದಿಂದ ಇದ್ರಿ ನೀವು ಸಂಘದಿಂದ?
14 ವರ್ಷ ಆಯ್ತು.
14 ವರ್ಷದಿಂದ ಇದ್ರ?
ಅದು ಮುಗಿಯೋದು ಇಲ್ಲ, ಬಾಕಿ ಆಗೋದು.
ಅಲ್ಲ, ನನಗೆ ಸಮಸ್ಯೆ ಕೂಡ ಆಗಿದೆ. ನಮ್ಮ ಮನೆಗೆ ಕೂಡ ಬಂದಿದ್ರು, 5-6 ಜನ ಬಂದಿದ್ರು ಅಧ್ಯಕ್ಷರು. ಮತ್ತೆ ನಾನು ಇರ್ಲಿಲ್ಲ ಆ ಸಮಯದಲ್ಲಿ. ನಾನು ಇದ್ದಿದ್ರೆ ನಾನು ಬಿಡುದಿಲ್ಲ ಅವರನ್ನು. ಅದು ಮತ್ತೆ ನನ್ನ ತಮ್ಮನ ಮನೆಗೆಲ್ಲ ಹೋಗಿದ್ರು. ಅವ ನನ್ನ ಹತ್ರ ಮಾತಾಡ್ಬೇಕು, ನನಗೆ ಒಬ್ಬ ನನ್ನ ಹತ್ರ ಬಂದು ಮಾತಾಡ್ಲಿ ಅವ. ಅವನಿಗೆ ನನ್ನ ಹತ್ರ ಬಂದು ಮಾತಾಡ್ಲಿಕ್ಕೆ ಧೈರ್ಯ ಇಲ್ಲ. ಹಾಗೆ ಬೇರೆಯವರಿಗೆಲ್ಲ ಕಾಲ್ ಮಾಡಿ ಹೇಳ್ತಿದ್ದಾನೆ ಅವನು, ನೀವು ಕಟ್ಟಿ ಕಟ್ಟಿ ಹಣ ಕಟ್ಟಿ, ಇಲ್ಲಾಂದ್ರೆ ನಿಮ್ಗೆ ಸಮಸ್ಯೆ ಆಗ್ತದೆ ಅಂತ ಹೇಳ್ತಿದ್ದಾನೆ.
ಈಗ ನಿಮ್ಮದು ಲೋನ್ ಉಂಟಾ?
ಹೌದು, ನಂದು ಲೋನ್ ಉಂಟು, ನಾನು ಸ್ವಸದಲ್ಲಿ ಇದ್ದೇನೆ. ಹೌದು, ಇದ್ದೇನೆ.
ನಿಮ್ಮ ಮನೆಗೆ ಬಂದು
ನಮ್ಮ ಮನೆಗೆ ನಾನು ಇರ್ಲಿಲ್ಲ ಅವಾಗ, ಇದ್ದಿದ್ರೆ ನಾನು ಬಿಡ್ತಿರ್ಲಿಲ್ಲ ಅವರನ್ನು. ಆನಂದ ಅಂತ, ಮತ್ತೆ ಪದಾಧಿಕಾರಿ ಪೂರ್ಣಿಮಾ ಅಂತ, ಮತ್ತೆ ಭವ್ಯ ಕೊಟ್ಟಿದ್ದೇನೆ, ಅವರ ಹೆಸರೆಲ್ಲ ಉಲ್ಲೇಖ ಮಾಡಿದ್ದೇನೆ ಕಂಪ್ಲೇಂಟ್ ಅಲ್ಲಿ.
ಈಗ ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಗೆ ಮತ್ತೆ ರಾಜೇಶ್ ಗೌಡ್ರ ಅಂತ ನಮ್ಮ ಪಂಜಿಕಲ್ಲು ಒಕ್ಕೂಟ ನಮ್ದು, ಅವ್ರದ್ದು ನಿಕಟಪೂರ್ವ ಅಧ್ಯಕ್ಷರವರು. ಅವರು ಕೂಡ ನಮ್ಮ ಸಂಘದವರ ಮನೆಗೆ ಹೋಗಿದ್ರು. ಮತ್ತೊಂದು ಒಬ್ರು ನಮ್ಮ ಸಂಘದಲ್ಲಿ ಆನಂದ ಅಂತ ಒಬ್ರಿದ್ದಾರೆ, ಅವರ ಮನೆಗೆ ಹೋಗಿ ಅವರಿಗೆಲ್ಲ ಬೈದು ಅವರಿಗೆ ಕಟ್ತಿದ್ದಾರೆ. ನನ್ನ ಹತ್ರ ಹೇಳಿದ್ರು ಅವ್ರು, ನನಗೆ ಕಟ್ಲಿಕ್ಕೆ ಕಷ್ಟ ಆಗ್ತದೆ, ರಾಜೇಶ್ ಗೌಡ್ರು ಹೇಳಿದ್ರು ನನ್ನ ಹತ್ರ ಕಟ್ಬೇಕಂತ ನೀವು. ಹಾಗೆ ಅವರು ತುಂಬಾ ಕಷ್ಟದಲ್ಲಿ ಇದ್ದಾರೆ ಈಗ.
ರವೀಂದ್ರ ಶೆಟ್ಟಿ ಮತ್ತೆ ನನ್ನ ಮೇಲೆ ಈಗ ಮೊನ್ನೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಿಮ್ಗೆ ಗೊತ್ತಿರ್ಬೋದು, ಅಪಪ್ರಚಾರ ಮಾಡ್ತಾ ಇದ್ದಾರೆ.
ಹೌದು, ಹೌದು ಹೌದೌದು, ಗೊತ್ತುಂಟು.
ನಾವು ಏನು ನಿಮ್ಮ ಹತ್ರ ಬಂದು ಅಪಪ್ರಚಾರ ಮಾಡಿದ್ವು ಅಲ್ಲದೆ ಏನು ದಾಖಲೆ ತೋರಿಸಿ ನಿಮ್ಗೆ ಈ ತರ ಇದೆ ಅಂತ ಹೇಳಿದ್ವ?
ಹೌದು, ಇಲ್ಲ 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 ಇಲ್ಲ, ನೀವು ರವೀಂದ್ರ ಶೆಟ್ಟಿ ಮತ್ತು ಸಂತೋಷ್ ಅಣ್ಣ ನಮ್ಮ ಹತ್ರ ಯಾವುದೇ ವಿಷಯ ಹೇಳಿಲ್ಲ. ನಾವು ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡಿ ಅವರನ್ನು ನಮ್ಮ ಊರಿಗೆ ಕರೆದದ್ದು ನಾವೇ ಕರೆದದ್ದು, ನಾವೇ ಮಾತಾಡಿದ್ದು ಅವ್ರ ಹತ್ರ. ಇವರು ಮೊನ್ನೆ ನಮ್ಮ ನಮ್ಮ ಪಂಜಿಕಲ್ಲಿನಿಂದ ರಾಜೇಶ್ ಗೌಡ್ರ ಅಂತ, ಮತ್ತೆ ಶಶಿಧರ್, ಮತ್ತೆ ದಿನೇಶ್ ಊರು ದಿನೇಶ್ ಅಂತ ಬುಡೋಲಿ ಅಂತ ಅವರು ಕೂಡ ಇದ್ರು ಕಂಪ್ಲೇಂಟ್ ಕೊಡುವಾಗ. ಅವರು ಹೇಳಿದ್ದು, ನಾವು ಇವರು ಸಂತೋಷ್ ಅಣ್ಣ ಮತ್ತು ರವೀಂದ್ರ ಅಣ್ಣ ನಮ್ಗೆ ಯಾವುದೇ ಕಟ್ಟಬೇಡಿ ಅಂತ ಆಗಿಲ್ಲ ಅಂತ ಹೇಳಿಲ್ಲ. ನಮ್ಗೆ ಮಾಹಿತಿ ಕೊಡ್ಲಿಕ್ಕೆ ನಾವು ಅವರನ್ನು ಕರೆದದ್ದು, ಕಾಲ್ ಮಾಡಿ ನಾವೇ ಕರೆದು ಅವರಿಂದ ಮಾಹಿತಿ ತಗೊಂಡದ್ದು ನಾವು.
ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ದಾರೆ,
ಆ ಡಾಕ್ಯುಮೆಂಟ್ ಎಲ್ಲ ತೋರಿಸಿದ್ದಾರೆ ಅವರು, ಬೇರೆ ಬೇರೆ ವಿಷಯದಲ್ಲಿ ತೋರಿಸಿದ್ದಾರೆ ಡಾಕ್ಯುಮೆಂಟ್. ಹಾಗೆ
ಅವರು ಕೊಟ್ಟಿದ್ದು ಸುಳ್ಳು, ಅದು ಸತ್ಯ.
ಅಲ್ಲ, ಅದು ಸತ್ಯವೇ ಇದೆ. ನಾವು ಕೂಡ ವಿಡಿಯೋ ಮಾಡ್ಬೇಕಂತಲೇ ಕರೆದದ್ದು ನಿಮ್ಮನ್ನು ಮತ್ತು ರವೀಂದ್ರನನ್ನು ಕರೆದದ್ದು. ಹಾಗೆ ಇವರು ಕಾಲ್ ಮಾಡಿ ಈಗ ನಮ್ಮ ಸಂಘದ, ನಾವೀಗ 6 ಸಂಘದವರು ನಿಲ್ಲಿಸಿದ್ದೇವೆ. ಇನ್ನು ಒಂದು 7-8 ಸಂಘದವರು, ನಂಗೆ ಒಂದು 4 ಸಂಘದವರು ಕಾಲ್ ಮಾಡಿದ್ರು ಮೊನ್ನೆ, ನಾವು ಕೂಡ ನಿಲ್ಲಿಸ್ತೇವೆ ಅಂತ. ಅವ್ರು ಗೊತ್ತಿಲ್ಲ ನಿಲ್ಲಿಸ್ತಾರ ಇಲ್ವೋ ಅಂತ ನಮ್ಗೆ ಗೊತ್ತಿಲ್ಲ. ನಾವು ಹೇಳುದಿಲ್ಲ ನಿಲ್ಲಿಸಿ ಅಂತ. ಅವರು ಹೇಳಿದ್ರು ನಮ್ಗೆ ಮಾಹಿತಿ ಕೊಡಿ ಅದು ಹೇಗೆ ಅಂತ ಅಂತ. ನಾವು ಅವ್ರ ಹತ್ರ ಮಾತಾಡಿದ್ದೇವೆ. ಈಗ ಒಂದು ಬರುವ ವಾರದಲ್ಲಿ ಇಲ್ಲಾದ್ರೆ ನೆಕ್ಸ್ಟ್ ವಾರದಲ್ಲಿ ಅವರು ನಿಲ್ಲಿಸ್ತಾರೆ. ಹಾಗೆ ಅವರಿಗೆ ಇವರು ಕೆಲವು ಪಕ್ಷದವರು ಮತ್ತೆ ಕೆಲವು ಊರಿನ ಗಣ್ಯ ವ್ಯಕ್ತಿಗಳು ಹೋಗಿ ಫೋನ್ ಮಾಡಿ ನೀವು ಕಟ್ಟಿ ಅದು ಸಮಸ್ಯೆ ಆಗ್ತದೆ ಹಾಗೆ ಹೇಗೆ ಅವರಿಗೆ ತುಂಬಾ ಟಾರ್ಚರ್ ಮಾಡಿದ್ದಾರೆ. ಯಾರು ನಮ್ಮ ಹತ್ರ ಹೇಳಿದ್ರಲ್ಲ ಆಮೇಲೆ ಅವರಿಗೆ. ಹಾಗೆ
ಈ ವಿಷಯದಲ್ಲಿ ಕೋರ್ಟಿಗೆ ಹೋಗ್ಲಿಕ್ಕೆ ಕೂಡ ರೆಡಿ
ನಾವು ರೆಡಿ ಆಗಿದ್ದೇವೆ. ಕೋರ್ಟಿಗೆ ಎಲ್ಲ ಹೋರಾಟಕ್ಕೆ ಬರ್ಲಿಕ್ಕೆ ನಾವು ರೆಡಿ ಆಗಿದ್ದೇವೆ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾ,
ಅವ್ರು ಏನಾದ್ರು ಆಕ್ಷನ್ ತಗೊಳ್ಳಿದ್ದೀರಿ ಏನ್ ಮಾಡ್ತೀರಿ ನೀವು?
ಇಲ್ಲ, ಇಲ್ಲಿ ಬಂಟ್ವಾಳ ನಾವೀಗ ಸ್ಟೇಷನ್ ಅಲ್ಲಿ ಇದ್ದೇವೆ. ನನಗೆ ನನ್ನ ಒಂದು ವೈಯಕ್ತಿಕ ಒಂದು ಇದರಲ್ಲಿ ಹೇಳ್ತೇನೆ, ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೆ, ಇವರೇನು ಆಕ್ಷನ್ ತಗೊಳ್ಳುದಿಲ್ಲ. ಯಾಕಂದ್ರೆ ನಮ್ಮ ಬೆಳಿಗ್ಗೆ ಒಂದು 11 ಗಂಟೆ ಬಂದಿದ್ದೇವೆ, ಈಗ ಒಂದು ಟೈಮ್ 3-4 ಗಂಟೆ ಆಗ್ತಾ ಬಂತು. ಮೊದಲು ನಾವು ಕಂಪ್ಲೇಂಟ್ ಕೊಟ್ಟದನ್ನು ಅವರು ತಗೊಳ್ಳುದಿಲ್ಲ ಅಂತ ಹೇಳಿದ್ರು. 41 ಕಂಪ್ಲೇಂಟ್ ಇತ್ತು ನಮ್ದು, ಅವರು ಎಲ್ಲ ಕಂಪ್ಲೇಂಟ್ ಅನ್ನು ತಗೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು. ಕೋರ್ಟ್ ಅಲ್ಲಿ ನೋಡ್ತೇವೆ, ಸಿವಿಲ್ ಕೋರ್ಟ್ ಅಲ್ಲಿ ನಾವು ಕಂಪ್ಲೇಂಟ್ ಮಾಡ್ತೇವೆ.
ಯಾವ ರೀತಿಯ ಪ್ರತಿಭಟನೆಗೂ ರೆಡಿ ಇದ್ದೀರಾ?
ಯಾವ ರೀತಿಯ ಪ್ರತಿಭಟನೆ ಕೂಡ ನಮ್ಮ ಪಂಜಿಕಲ್ಲಿನ ಗ್ರಾಮಸ್ಥರು ನಾವು ರೆಡಿ ಇದ್ದೇವೆ.
ರೆಡಿ.
ಈಗ ನಿಲ್ಲಿಸಿದವರು ಇನ್ನು ಕೂಡ ಜನ ಇದ್ದಾರೆ, ನಾವು ಎಲ್ಲರೂ ಈಗ ಬರ್ಲಿಲ್ಲ, ಇನ್ನು ಕೂಡ ಜನ ಇದ್ದಾರೆ, ನಾವು ರೆಡಿ ಇದ್ದೇವೆ. ಮತ್ತೆ ಇಲ್ಲಿ ಪಂಜಿಕಲ್ಲು ಗ್ರಾಮದಲ್ಲಿ ಈ ಕಾಮಂದನ ಚೇಲಗಳು ತುಂಬಾ ಜನ ಇದ್ದಾರೆ, ನಮ್ಗೆ ಗೊತ್ತುಂಟು. ನಮ್ಗೆ ನಾವು ಕೂಡ ಒಂದು ಪಕ್ಷದಲ್ಲಿ ದುಡಿದವರು, ಇನ್ನು ಮುಂದೆ ನಾವು ಯಾವುದಕ್ಕೆ ಕೂಡ ಹೋಗುದಿಲ್ಲ. ಯಾಕಂದ್ರೆ ನಮ್ಗೆ ತುಂಬಾ ಅನ್ಯಾಯ ಆಗಿದೆ. ಯಾಕಂದ್ರೆ ನಾವು ಪಕ್ಷದಲ್ಲಿ ದುಡಿದು ಅವರೇ ನಮ್ಗೆ ವಿರುದ್ಧ ಇದು ಮಾಡುದಾದ್ರೆ, ಯಾಕಂದ್ರೆ ಅವರ ಅಗತ್ಯ ಇಲ್ಲ, ಅವರು ಸ್ವಸಹಾಯ ಸಂಘದಲ್ಲಿಲ್ಲ, ಯಾವುದ್ರಲ್ಲಿ ಕೂಡ ಇಲ್ಲ, ಮೊನ್ನೆ ಇಲ್ಲ ಇಲ್ಲ ಅನ್ಯಾಯದ ಪರವೇ ಇದ್ದಾರೆ, ಕನ್ಫರ್ಮ್ ಆಗಿದ್ದಾರೆ.
ನ್ಯಾಯದ ಕಡೆ ನೋಡ್ತಾ ಇಲ್ಲ, ಅನ್ಯಾಯದ ಪರ ಇದ್ದಾರೆ.
ಯಾಕಂದ್ರೆ ಯೂಟ್ಯೂಬ್ ಅಲ್ಲಿ ಎಲ್ಲ ಅವ್ರದ್ದು ವಿಡಿಯೋ ಇದೆ, ಈಗ ಮೊನ್ನೆ ಅಪ್ಲೋಡ್ ಮಾಡಿದ್ದಾರೆ, ಅದರಲ್ಲಿ ನೋಡ್ಬೋದು. ಇಲ್ಲ, ಲೋನ್ ಕಟ್ಟುದಿಲ್ಲ ನಾವು. ಮತ್ತೆ ಇನ್ನು ಅದೇ 7-8 ಸಂಘದವರು ಹೇಳಿದ್ದಾರೆ ನಮ್ಮ ಹತ್ರ ಕಟ್ಟುದಿಲ್ಲ ಅಂತ. ನಮ್ಮ ಒಕ್ಕೂಟದಲ್ಲಿ
ನೀವು ಎಷ್ಟು ದಿವಸ ಆಯ್ತು ಈಗ ಕಟ್ಟದೆ?
ನಾವು 4 ವಾರ ಆಗ್ತದೆ ಈ ವಾರಕ್ಕೆ.
4 ವಾರ ಆಯ್ತು.
ಹೌದು,
ಹಾ ಹಾ.
ಅಲ್ಲ, ನಾನು ಈಗ ನಿಮ್ಗೆ ಇದು ಕೊಟ್ಟಿದ್ದೇನಲ್ಲ, ಮಾಹಿತಿ ಕೊಟ್ಟಲ್ಲ, ಅದರಲ್ಲಿ ಏನಾದರೂ ಡೌಟ್ ಉಂಟಾ ನಿಮಗೆ?
ಹೌದು. ಇಲ್ಲ, ಡೌಟ್ ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ. ಮತ್ತೆ
ಇಲ್ಲ ಇಲ್ಲ ಇಲ್ಲ
ಇಲ್ಲ
ಇಲ್ಲ, ನೀವು ಮಾಹಿತಿ ಕೊಡೋದಕ್ಕಿಂತ ಮುಂಚೆ ಕೂಡ ನಾವು ನಿಮ್ಮ ವಿಡಿಯೋಗಳನ್ನು ನೋಡಿದ್ದೇವೆ, ಅದರಲ್ಲಿ ಸ್ವಲ್ಪ ನಮಗೆ ಮಾಹಿತಿ ಸಿಕ್ಕಿದೆ, ಡಾಕ್ಯುಮೆಂಟ್ ಎಲ್ಲ ನೋಡಿದ್ದೇವೆ.
ಡಾಕ್ಯುಮೆಂಟ್ ಎಲ್ಲ
ಹಾಗೆ
ಈಗ ಅವರು ಬರುವಾಗ ಡಾಕ್ಯುಮೆಂಟ್ ತೋರಿಸಿ ನಾವೆಲ್ಲ ಸರಿ ಇದ್ದೇವೆ ಅಂತ ಹೇಳ್ತಾರೆ, ಬರೀ ಬಾಯಲ್ಲಿ ಹೇಳ್ತಾ ಹೋಗ್ತಾ ಇದ್ದಾರೆ.
ಅದೇ ಬಾಯಲ್ಲಿ ಹೇಳುದವರು, ಡಾಕ್ಯುಮೆಂಟ್ ಏನು ತೋರಿಸುದಿಲ್ಲ.
ಉತ್ತರ
ನಾವು ಡಾಕ್ಯುಮೆಂಟ್ ಕೇಳಿದರೆ ಅವರು ಓಡಿ ಹೋಗ್ತಾರೆ, ಅವರು ನಿಲ್ಲುದಿಲ್ಲ, ಅವರು ಉತ್ತರ ಕೊಡುದಿಲ್ಲ, ಓಡಿ ಹೋಗ್ತಾರೆ ಅವರು.
ಉತ್ತರ ಕೊಡ್ತಾರೆ,
ಇಲ್ಲದಿಲ್ಲ.
ಹಾಗೆ.
ಆಮೇಲೆ ಬಂದ್ರೆ ಅಲ್ಲಿ ಓಡಿ ಮಣ್ಣು ಓಡಿದ್ದಾರೆ.
ಮತ್ತೆ ಅದೇ ಈಗ ನಮ್ಮದು ಪಂಜಿಗಿಲ್ಲು ಆಚಾರ್ಯ ಬಳಕೆ ಒಕ್ಕೂಟದಲ್ಲಿ ನಾವು ಈಗ 6 ಸಂಘ ನಿಲ್ಲಿಸಿದ್ದೇವೆ. ಇನ್ನು ಕೂಡ ಅದೇ 7-8 ಸಂಘ ಅವರು ನಮ್ಮ ಹತ್ರ ಹೇಳಿದ್ದಾರೆ ನಿಲ್ಲಿಸ್ತೇವೆ ಅಂತ. ಅದರಲ್ಲಿ ಒಂದು 2 ಸಂಘಕ್ಕೆ ಇವರು ಒಂದು ಪಕ್ಷದವರು ಕಾಲ್ ಮಾಡಿ ಹೇಳಿದ್ದಾರೆ, ನೀವು ನಿಲ್ಲಿಸುದು ಬೇಡ, ಅದು ಸಮಸ್ಯೆ ಆಗ್ತದೆ. ಯಾಕಂದ್ರೆ ಅವರು ಹೇಳಿದವರು ಪಕ್ಷದಲ್ಲಿ ಕೂಡ ಇಲ್ಲ, ಇದರಲ್ಲಿಲ್ಲ, ಸಂಘದಲ್ಲಿ ಇಲ್ಲ, ಧರ್ಮಸ್ಥಳ ಇದು ಸಂಘದಲ್ಲಿ ಇಲ್ಲ ಅವರು. ಅವರ ಹತ್ರ ತುಂಬಾ ಅಗತ್ಯ ಇಲ್ಲ, ಯಾಕಂದ್ರೆ ಅವರ ಪಕ್ಷದಲ್ಲಿ ಇರೋದು.
ಅಲ್ಲ, ಪಕ್ಷಕ್ಕೂ ಸಂಘಕ್ಕೂ ಏನ್ ಸಂಬಂಧ? ಅವ್ರು ಹೇಳ್ತಾರೆ
ಇಲ್ಲ, ಅವರಿಗೆ ಗೊತ್ತದು, ನಮ್ಗೆ ಗೊತ್ತಿಲ್ಲ.
ಹಾಗೆಲ್ಲ ಈಗ ನಿಮ್ಮನ್ನು ಕಟ್ಟಿ ಇದು ಮಾಡ್ತಾರೆ, ನಿಮ್ಮ ಹತ್ರ ಹಣ ಇಲ್ಲ ಅಂತ ಹೇಳಿದ್ರೆ ಅವರೊಂದು ಪಕ್ಷದವರು, ಅವ್ರಿಗೆ ನಿಮ್ಗೆ ಕಟ್ಬೋದಲ್ಲ, ಅವರಿಗೆ ನಿಮ್ಮ ಹಣ.
ಅದು ನನ್ನ ಹತ್ರ ಹೇಳಿಲ್ಲ ಅವ್ರು. ನನ್ನ ಹತ್ರ ಹೇಳುದಾದ್ರೆ ನಾನು ಹೇಳ್ತಿದ್ದೆ ಅವ್ರ ಹತ್ರ. ನನ್ನ ಹತ್ರ ಯಾರು ಕೂಡ ಮಾತಾಡ್ಲಿಲ್ಲ. ನನ್ಗೆ ಒಂದ್ 2 ಕಾಲ್ ಬಂದಿತ್ತು ಅವ್ರ ಕಡೆಯಿಂದ, ನಾನು ಆಗ ತೆಗಿಲಿಲ್ಲ. ಯಾಕಂದ್ರೆ ನನ್ಗೆ ಮತ್ತೆ ಅವರಿಗೆ ಸ್ವಲ್ಪ, ನಾವು ಸ್ವಲ್ಪ ಕ್ಲೋಸ್ ಆಗಿದ್ವಿ, ಹಾಗೆ ಮಾತಾಡುದಿಲ್ಲ. ಇನ್ನು ಮಾತಾಡಿದ್ರೆ, ನನ್ನ ಮನೆಗೆ ಬಂದು ಮಾತಾಡಿದ್ರೆ ಅದು ನಾನು ನನ್ನ ಅದೇ ರೀತಿಯಲ್ಲಿ ನಾನು ಅವರಿಗೆ ಉತ್ತರ ಕೊಡ್ತೇನೆ.